Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ ಅಥವಾ ಯಾವುದೇ ಬಾಧೆಯನ್ನು ಅನುಭವಿಸ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿ ಇದ್ದುಕೊಂಡು ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಓಕೆ, ನಾವು ವಾಕ್ಯ ಧ್ಯಾನ ಮಾಡುವ ಮುಂಚೆ ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಹೃದಯಪೂರ್ವಕವಾಗಿ ಆರಾಧನೆ ಮಾಡುವ, ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ಸುಂದರನೇ, ಅತಿಶಯನೇ, ಮಹೋನ್ನತನೇ, ನನ್ ಪ್ರಿಯನೇ, ಸುಂದರನೇ, ಅತಿಶಯನೇ, ಮಹೋನ್ನತನೇ, ನನ್ ಪ್ರಿಯನೇ. ಹತ್ತು ಸಾವಿರರಲ್ಲಿ ನೀನೇ ಶ್ರೇಷ್ಠ, ಪ್ರೀತಿಯ ನನ್ ಕರ್ತನೇ. ಶಾರೋನಿನ ಪುಷ್ಪ ನೀ ತಗ್ಗಿನ ತಾವರೆ, ನಿನ್ನನ್ನೇ ನಾ ಕಂಡೆನೆ. ಯೇಸುವೇ ನನ್ನೇಸುವೇ, ನಿನ ಹಾಗೆ ಯಾರೂ ಇಲ್ಲ. ಯೇಸುವೇ ನನ್ನೇಸುವೇ, ನಿನ ಹಾಗೆ ಯಾರೂ ಇಲ್ಲ. ಸುಂದರನೇ, ಅತಿಶಯನೇ, ಮಹೋನ್ನತನೇ, ನನ್ ಪ್ರಿಯನೇ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಎಫೆಸರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಒಂದನೇ ವಚನ.
Ephesians five chapter one verse. ಈ ವಾಕ್ಯವನ್ನು ಓದುವ ಮತ್ತು ನಾವು ಧ್ಯಾನ ಮಾಡುವ. ದೇವರು ನಿಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದಾನಲ್ಲ, ಆದ್ದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸುವರಾಗಿರಿ. ಸತ್ಯವೇದ ಹೇಳ್ತದೆ, ದೇವರು ನಮಗೆ ಕ್ರಿಸ್ತನಲ್ಲಿ ಕ್ಷಮಿಸ್ತಾನೆ. ಕ್ಷಮಿಸ್ತಾನಲ್ಲ, ಕ್ಷಮಿಸ್ತಾನೆ. ಓಕೆ, ನೀನು ಹೇಗಿದ್ದೀಯೋ ಹಾಗೆ ಆತನು ನಿನ್ನನ್ನು ಕ್ಷಮಿಸ್ತಾನೆ. ಯಾಕೆ ಕ್ಷಮಿಸ್ತಾನೆ? ಕ್ಷಮಾಪಣೆ ಯಾಕೆ ಆತನು ಕೊಟ್ಟಿದ್ದಾನೆ? ಯಾಕಂತ ಹೇಳಿದರೆ, ಆತನು ನಮ್ಮ ಪಾಪಗಳ ನಿಮಿತ್ತವಾಗಿ, ನಮ್ಮ ಶಾಪಗಳ ನಿಮಿತ್ತವಾಗಿ ತನ್ನ ಒಬ್ಬನೇ ಮಗನಾದ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಆತನು ಕಳಿಸ್ತಾನೆ. ಓಕೆ, ಆತನು ನಮ್ಮ ಪಾಪಗಳ ನಿಮಿತ್ತವಾಗಿ ಆತನು ಮರಣಕ್ಕೆ ಒಪ್ಪಿಸಲ್ಪಟ್ಟನು. ಆತನು ನಮ್ಮ ಪಾಪಗಳ ನಿಮಿತ್ತವಾಗಿ ಕ್ರೂಜೆಯಲ್ಲಿ ಸತ್ತನು. ನಮ್ಮ ಪಾಪದ ಪೇಮೆಂಟನ್ನು, ಕ್ರಯವನ್ನು ಯೇಸು ಕ್ರಿಸ್ತನು ಆ ಶಿಲುಬೆಯಲ್ಲಿ, ಕ್ರೂಜೆಯಲ್ಲಿ ಆತನು ಕೊಟ್ಟಿದ್ದಾನೆ. ಓಕೆ, ಇವತ್ತು ದೇವರು ನಮಗೆ ಕ್ರಿಸ್ತನಲ್ಲಿ ಕ್ಷಮಿಸಿದ್ದಾನೆ. This the love of God. ಇದು ದೇವರ ಪ್ರೀತಿ. ದೇವರು ಒಂದು ದಿನ ಕ್ಷಮಿಸ್ತಾನಲ್ಲ, ಆತನು ಕ್ಷಮಿಸ್ತಾನೆ. ಈ ಕ್ಷಮಾಪಣೆಯನ್ನು ನಾವು ಅಂಗೀಕಾರ ಮಾಡುವಂಥದ್ದು, ಸ್ವೀಕಾರ ಮಾಡುವಂಥದ್ದು, ರಿಸೀವ್ ಮಾಡುವಂಥದ್ದು ಥ್ರೂ ಫೇತ್, ನಂಬಿಕೆಯ ಮೂಲಕ ನಾವು ಅದನ್ನು ಅಂಗೀಕಾರ ಮಾಡುವಂಥದ್ದಾಗಿದೆ, ರಿಸೀವ್ ಮಾಡುವಂಥದ್ದಾಗಿದೆ. ನಂಬಿಕೆ ಯಾವುದರ ಮೇಲೆ? ದೇವರ ವಾಕ್ಯದ ಮೇಲೆ. ಓಕೆ, ಈ ದೇವರ ವಾಕ್ಯದಲ್ಲಿ ಏನು ಬರೆಯಲ್ಪಟ್ಟಿದೆ ಅದನ್ನು ನಾವು ನಂಬಬೇಕು. ನಂಬಿದಾಗ ಏನಾಗ್ತದೆ? ನಮ್ಮ ಮನಸ್ಸು ನೂತನವಾಗ್ತದೆ. ಓಕೆ, ದೇವರು ನಮ್ಮನ್ನು ಕ್ಷಮಿಸಿದಾನಂತ ಹೇಳಿದಾಗ ನಾವು ದೇವರೊಟ್ಟಿಗೆ ಸಮಾಧಾನವಾಗಿರುತ್ತೇವೆ. Okay, no condemnation, no guilt. Condemnation ಮತ್ತು ಗಿಲ್ಟ್ ನಮ್ಮನ್ನು ಆಳಲಿಕ್ಕೆ ಆಗುವುದಿಲ್ಲ. ನಾವು ದೇವರೊಟ್ಟಿಗೆ ಎಗ್ರಿ ಆಗುತ್ತೇವೆ, ದೇವರೊಟ್ಟಿಗೆ ನಾವು ಸಮಾಧಾನವಾಗಿದ್ದೇವೆ ಅಂತ. We have peace with God. We have peace with God. Okay, ಇಲ್ಲಿ ದೇವರು ವಾಕ್ಯ ಹೇಳ್ತದೆ, ದೇವರು ನಿಮ್ಮನ್ನು ಕ್ರಿಸ್ತನಲ್ಲಿ ಕ್ಷಮಿಸ್ತಾನಲ್ಲ. ಓಕೆ, ಆದ್ದರಿಂದ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸಿರಿ. That means ಆತನನ್ನು ಇಮಿಟೇಟ್ ಮಾಡ್ರಿ, ಆತನನ್ನು ಕಾಪಿ ಮಾಡ್ರಿ ಅಂತ ಬೈಬಲ್ ಹೇಳ್ತದೆ. ನಾವು ತಂದೆಯನ್ನು ಕಾಪಿ ಮಾಡಲಿಕ್ಕಿರುವ, ಯಾಕೆ ತಂದೆಯನ್ನು ಕಾಪಿ ಮಾಡುವಂಥದ್ದು? ನಾವು ನಮ್ಮ ತಂದೆಗೆ ನಾವು ಹುಟ್ಟಿದವರಾಗಿದ್ದೇವೆ, ನಾವು ದೇವರಿಗೆ ಹುಟ್ಟಿದವರಾಗಿದ್ದೇವೆ, ನಾವು ಆತನ ಮಕ್ಕಳು. ಓಕೆ, ಪ್ರತಿಯೊಬ್ಬ ತಂದೆ ತನ್ನ ಮಕ್ಕಳು ತನ್ನನ್ನು ಅನುಸರಿಸಬೇಕಂತ ಬಯಸ್ತಾರೆ. ಕೆಲವೊಮ್ಮೆ ಕೆಲವು ಶಾರೀರಿಕ ತಂದೆಗಳು ಹೇಳ್ತಾರೆ, ನೋಡಿ ನನ್ನ ಮಗ ನನ್ನ ಹಾಗೆ ಮಾಡ್ತಾನೆ, ನನ್ನ ಹಾಗೆ ಮಾತಾಡ್ತಾನೆ, ನನ್ನ ಹಾಗೆ ನಡೀತಾನೆ, ನನ್ನ ಹಾಗೆ ನೋಡ್ತಾನೆ, ನನ್ನ ಹಾಗೆ ಕೇಳ್ತಾನೆ.
ಕೆಲವು ತಂದೆ ತಾಯಿಗಳು ಅದರಲ್ಲಿ ಪ್ರೌಢ ಆಗಿರ್ತಾರೆ. ಓ, ನನ್ನ ಮಕ್ಕಳು ನನ್ನ ಹಾಗೆ ಮಾತಾಡ್ತಾರೆ, ನನ್ನ ಹಾಗೆ ಬೋಲ್ಡ್ ಇದ್ದಾರೆ ಅಂತ. ಓಕೆ, ಕೆಲವರು ಬಂದು ಹೇಳ್ತಾರೆ, ನೋಡಿ ನಿಮ್ಮ ಮಗ ನಿಮ್ಮ ಹಾಗೆ ಕಾಪಿ ಅಂತ ಹೇಳ್ತಾರೆ. ಅವನು ನಡೆಯುವಂಥದ್ದು, ನೋಡುವಂಥದ್ದು, ಮಾತಾಡುವಂಥದ್ದು, ಅವನ ಆ್ಯಕ್ಟಿವಿಟೀಸ್ಗಳು. ಯಾಕಂತ ಹೇಳಿದ್ರೆ ನಿಮ್ಮ ಮಕ್ಕಳು ನಿಮಗೆ ಹುಟ್ಟಿದವರು, ನಿಮ್ಮ ಸೇಮ್ ಡಿ ಎನ್ ಎ ಗುಣಶಕ್ತಿಗಳು ಅವರಲ್ಲಿ ವರ್ಗಾವಣೆ ಆಗಿದೆ. ಇವತ್ತು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರಿಗೆ ನಾವು ಕ್ರಿಸ್ತನಲ್ಲಿ ಹುಟ್ಟಿದ್ದೇವೆ. ನಾವು ಕೇವಲ ಕ್ಷಮಿಸಲ್ಪಟ್ಟವರು ಮಾತ್ರ ಅಲ್ಲ, ನಾವು ಕ್ಷಮಿಸಲ್ಪಟ್ಟಿದ್ದೇವೆ. ನೆಕ್ಸ್ಟ್ ನಾವು ಕ್ರಿಸ್ತನಲ್ಲಿ ದೇವರಿಗೆ ನಾವು ಹುಟ್ಟಿದ್ದೇವೆ. ನಮ್ಮ ಓಲ್ಡ್ ನೇಚರ್, the old ಸ್ವಭಾವ, ಹಳೆಯ ಸ್ವಭಾವ ಅದು ಕ್ರಿಸ್ತನಲ್ಲಿ ಕಟಪಾಗಿದೆ. ಓಕೆ, ನಾವು ಹೊಸ ಸ್ವಭಾವವನ್ನು ಹೊಸ ಸ್ವಭಾವವನ್ನು ಕ್ರಿಸ್ತನಲ್ಲಿ ನಾವು ಹೊಂದಿದ್ದೇವೆ. We have received eternal life, divinity, divine life, divine ಆ ಒಂದು ಸಾಮರ್ಥ್ಯವನ್ನು, ದೈವಿಕ ಸಾಮರ್ಥ್ಯವನ್ನು ಹೊಂದಿದ್ದೇವೆ. ಯೇಸು ಸ್ವಾಮಿ ಹೇಳ್ತಾನೆ, ರೈಟ್, ಆತ್ಮದಿಂದ ಹುಟ್ಟಿದ್ದು ಆತ್ಮವೇ, ಶರೀರದಿಂದ ಹುಟ್ಟಿದ್ದು ಶರೀರವೇ. ದೇವರು ಆತ್ಮಸ್ವರೂಪಿ, ನಾವು ಆತ್ಮಸ್ವರೂಪಿ. ನಮಗೆ ಪ್ರಾಣ ಇದೆ, ಶರೀರ ಎಂಬ ಮನೆಯಲ್ಲಿ ನಾವು ವಾಸ ಮಾಡ್ತಾ ಇದ್ದೇವೆ. We live in this body. ಶರೀರದಿಂದ ಮತ್ತೊಂದು ಶರೀರ ಹುಟ್ಟಿದೆ, ಬಟ್ ಆತ್ಮಿಕ ಲೋಕದಲ್ಲಿ ಆತ್ಮದಲ್ಲಿ ನಾವು ಹುಟ್ಟಿದ್ದೇವೆ. ನಾವು ಎರಡು ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ, ಒಂದು ಕಾಣುವಂಥ ಲೋಕ ಮತ್ತು ಕಾಣದ ಲೋಕ. ನಿಮ್ಗೆ ಯಾವಾಗಲೂ ಗೊತ್ತಿರಲಿ, ಕಾಣದ ಲೋಕ ಇದ್ದಾನೆ. ಈ ಕಾಣಿಸುವಂಥ ಜಗತ್ತು ಕಾಣದ ಲೋಕದಿಂದ ಉಂಟಾಗಿದೆ ಎಂದು ನಾವು ನಂಬಿಕೆಯ ಮೂಲಕ ತಿಳಿದುಕೊಳ್ಳುತ್ತೇವೆ. ಇಬ್ರಿಯರಿಗೆ ಬರೆದ ಹನ್ನೊಂದನೇ ಅಧ್ಯಾಯ ಮೂರನೇ ವಚನದಲ್ಲಿ ನಾವು ನೋಡಲಿಕ್ಕೆ ಹೋಗ್ತೇವೆ. ಕಾಣಿಸುವಂಥ ಈ ಜಗತ್ತು ಕಾಣದ ಲೋಕದಿಂದ ಉಂಟಾಗಿದೆ ಎಂದು ನಾವು ನಂಬಿಕೆಯ ಮೂಲಕ ತಿಳಿದುಕೊಳ್ತೇವೆ. ಈ ಕಾಣಿಸುವಂಥ ಜಗತ್ತು ಕಾಣದ ಲೋಕದಿಂದ ಹೋಲ್ಡ್ ಮಾಡಲ್ಪಟ್ಟಿದೆ, ಅಪ್ ಅಪ್ಲಿಫ್ಟ್. ಓಕೆ, ಅದರ ಆಧಾರದ ಮೇಲೆ ಇದೆ. ಓಕೆ, ಒಂದು ಬಾಲ್ ನಿಲ್ಲಬೇಕಾದ್ರೆ ಒಂದು ಆಧಾರ ಇದೆ, ಒಂದು ವಸ್ತು ನಿಲ್ಲಬೇಕಾದ್ರೆ ಅದಕ್ಕೆ ಒಂದು ಆಧಾರ ಇದೆ. ತನ್ನಷ್ಟಕ್ಕೆ ಅದು ನಿಲ್ಲುವುದಿಲ್ಲ, ಯಾವುದೋ ಒಂದು ಆಧಾರದ ಮೇಲೆ ನಿಲ್ಲುತ್ತದೆ. ಅದೇ ರೀತಿ ಆತ್ಮಿಕ ಲೋಕ ಸ್ವಾಭಾವಿಕ ಲೋಕವನ್ನು ಹೋಲ್ಡ್ ಮಾಡ್ತಾ ಇದೆ. ಅದೇ ರೀತಿ ನಾವು ಕೂಡ ಆತ್ಮದಲ್ಲಿ ಒಂದು ಕಾಲದಲ್ಲಿ ಸತ್ತವರಾಗಿದ್ದೆವು, ದೇವರ ಜೀವಕ್ಕೆ ಅನ್ಯರಾಗಿದ್ದೆವು, ದೇವರ ಜೀವದಿಂದ ನಾವು ಡಿಸ್ಕನೆಕ್ಟ್ ಆಗಿದ್ದೆವು. Thank god, ಇವತ್ತು ಕ್ರಿಸ್ತನಲ್ಲಿ ನಾವು ದೇವರಿಗೆ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. We are born of God. ನಾವು ದೇವರಿಂದ ಹುಟ್ಟಿದವರು. ನಮ್ಮ ಆತ್ಮ ಕರ್ತನ ಆತ್ಮದೊಂದಿಗೆ ಒಂದು ಆತ್ಮವಾಗಿದೆ. ನಾವು ನಮ್ಮ ಸ್ವಂತ ಸೊತ್ತಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು ಅಂತ ವಾಕ್ಯ ಹೇಳ್ತದೆ. ನಾವು ನಮ್ಮವರಲ್ಲ, ನಾವು ಕ್ರಯಕ್ಕೆ ಕೊಳ್ಳಲ್ಪಟ್ಟವರು. ಯೇಸು ಕ್ರಿಸ್ತನು ನಮಗೋಸ್ಕರ ಆತನು ತನ್ನ ಕ್ರಯವನ್ನು ಕೊಟ್ಟಿದ್ದಾನೆ, ಪೇಮೆಂಟ್ ಮಾಡಿದ್ದಾನೆ. ನಾವು ದೇವರ ಮಕ್ಕಳಾಗಿದ್ದೇವೆ. ನಾವು ದೇವರ ಮಕ್ಕಳು ಆದದ್ದು ನಮ್ಮ ಒಂದು ಬಲ ಶಕ್ತಿಯಿಂದ ಅಲ್ಲ. ನಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡುವಂಥದ್ದು ನಮ್ಮ ಐಡಿಯಾ ಅಲ್ಲ, ನಮ್ಮ ಪ್ಲ್ಯಾನ್ ಅಲ್ಲ. ನಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡುವಂಥದ್ದು ದೇವರ ಆಲೋಚನೆ. ದೇವರ ಆಲೋಚನೆಗೆ ನಮ್ಮ ಆಲೋಚನೆಯನ್ನು ಒಪ್ಪಿಸಿದ್ದೇವೆ. ದೇವರು ನಮ್ಮಲ್ಲಿ ತನ್ನ ಮಕ್ಕಳನ್ನಾಗಿ ನಮ್ಮನ್ನು ಮಾಡಿದ್ದಾನೆ. ಸತ್ಯವೇದ ಹೇಳ್ತದೆ, ಎಫೆಸರಿಗೆ ಬರೆದ ಎರಡನೇ ಹತ್ತನೇ ವಚನ, ನಾವು ಆತನ ನಿರ್ಮಾಣ. ಇಂಗ್ಲೀಷ್ನಲ್ಲಿ we are the workmanship of God, created in Christ for the good work, not bad work. ನಾವು ಆತನ ನಿರ್ಮಾಣ, ಸತ್ಕಾರ್ಯಗಳನ್ನು, ಸತ್ಕ್ರಿಯೆಗಳನ್ನು, ಒಳ್ಳೆಯ ಕ್ರಿಯೆಗಳನ್ನು ಮಾಡುವುದಕ್ಕೋಸ್ಕರ ನಾವು ಕ್ರಿಸ್ತ ಯೇಸುನಲ್ಲಿ ಹುಟ್ಟಿದ್ದೇವೆ. ನಾವು ದೇವರಿಗೆ ಹುಟ್ಟಿದ್ದೇವೆ. ಈಗ ಬೈಬಲ್ ಹೇಳ್ತದೆ, ದೇವರು ನಮ್ಮನ್ನು ಕ್ಷಮಿಸಿದಂತೆ ನಾವು ಒಬ್ಬರನ್ನೊಬ್ಬರು ಕ್ಷಮಿಸುವ ಹಂಗಿನಲ್ಲಿದ್ದೇವೆ. ದೇವರು ನಮ್ಮನ್ನು ಪ್ರೀತಿಸಿದಂತೆ ನಾವು ಇತರನ್ನು ಪ್ರೀತಿಸುವ ಹಂಗಿನಲ್ಲಿದ್ದೇವೆ. ನಾವು ದೇವರು ನಮ್ಮನ್ನು ಸ್ವೀಕರಿಸಿದಂತೆ ನಾವು ಕೂಡ ಒಬ್ಬರನ್ನೊಬ್ಬರು ಅಂಗೀಕಾರ ಮಾಡುವ ಹಂಗಿನಲ್ಲಿದ್ದೇವೆ. Praise God. ಅದಕ್ಕೋಸ್ಕರ ಬೈಬಲ್ ಹೇಳ್ತದೆ, ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ನಡೆಯಿರಿ ಅಂತ, ಆತನ್ನು ಅನುಸರಿಸಿರಿ ಅಂತ. ಓಕೆ, ಇಲ್ಲಿ ಎರಡನೇ ವಚನ ಇದೆ, ಐದನೇ ಅಧ್ಯಾಯ ಎರಡನೇ ವಚನ, ಕ್ರಿಸ್ತನು ನಿಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ ತನ್ನನ್ನೇ ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿಯೂ ಯಜ್ಞವಾಗಿ ಸಮರ್ಪಿಸಿಕೊಂಡ ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆಕೊಳ್ಳ್ರಿ. ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಕ್ಷಮಿಸಿದ್ದಾನೆ. ಯೇಸು ಕ್ರಿಸ್ತನು ನಮ್ಮನ್ನು ಪ್ರೀತಿಸಿ ನಮ್ಮೆಲ್ಲರಿಗೋಸ್ಕರ, ಕೆಲವರಿಗೋಸ್ಕರ ಅಲ್ಲ, ನಮ್ಮೆಲ್ಲರಿಗೋಸ್ಕರ ತನ್ನನ್ನು ದೇವರಿಗೆ ಸುಗಂಧ ವಾಸನೆಯಾದ ಕಾಣಿಕೆಯಾಗಿಯೂ ಯಜ್ಞವಾಗಿಯೂ ಸಮರ್ಪಿಸಿಕೊಂಡ ಪ್ರಕಾರ ನೀವು ಪ್ರೀತಿಯಲ್ಲಿ ನಡೆಯಿರಿ. ಕೆಲವೊಮ್ಮೆ ಕೆಲವರ ಅವಮಾನಗಳನ್ನು, ವೀಕ್ನೆಸ್ಗಳನ್ನು ನಾವು ಸಹಿಸಿಕೊಳ್ಳುವವರಾಗಿದ್ದೇವೆ, ನಾವು ಕ್ಷಮಿಸುವವರಾಗಿದ್ದೇವೆ. ಓಕೆ, ಕೆಲವೊಮ್ಮೆ ಯಾರೋ ಏನೋ ತಪ್ಪು ಮಾಡ್ತಾರೆ, ಮಿಸ್ಟೇಕ್ ಮಾಡ್ತಾರೆ, ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಚಿಂಗಮ್ ಅಗಿದಾಗೆ ನಾವು ಅಗಿಯುವವರಲ್ಲ. ನಾವು ಒಬ್ಬರನ್ನೊಬ್ಬರು ಕ್ಷಮಿಸುವವರಾಗಿದ್ದೇವೆ, ಒಬ್ಬರನ್ನೊಬ್ಬರು ಪ್ರೀತಿಸುವವರಾಗಿದ್ದೇವೆ, ಒಬ್ಬರನ್ನೊಬ್ಬರು ಸನ್ಮಾನಿಸುವವರಾಗಿದ್ದೇವೆ, ಒಬ್ಬರನ್ನೊಬ್ಬರು ಅಕ್ಸೆಪ್ಟ್ ಮಾಡುವವರಾಗಿದ್ದೇವೆ. ಯಾಕೆ? ನಮ್ಮ ಬಲ ನಮ್ಮ ಶಕ್ತಿಯಿಂದ ಅಲ್ಲ. ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಆತನು ಸುರಿಸಿದ್ದಾನೆ. ರೋಮಾಪುರದ ಪತ್ರಿಕೆ ಐದನೇ ಅಧ್ಯಾಯ ಐದನೇ ವಚನ ನಾವು ನೋಡ್ಲಿಕ್ಕೆ ಹೋದರೆ ನಮಗೆ ಸಿಗ್ತದೆ. ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುವುದಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕವಾಗಿ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದಿದೆ ಅಲ್ಲ.
ಸಿ, ಈ ನಿರೀಕ್ಷೆಯು ನಮ್ಮ ಆಶೆಯನ್ನು ಭಂಗಪಡಿಸುತ್ತಿಲ್ಲ. ನಮಗೆ ಕೊಟ್ಟಿರುವ ಪವಿತ್ರಾತ್ಮನ ಮೂಲಕ ದೇವರ ಪ್ರೀತಿ ರಸವು ನಮ್ಮ ಹೃದಯಗಳಲ್ಲಿ ಧಾರಾಳವಾಗಿ ಸುರಿದ್ದೇ ಅಲ್ಲ. ದೇವರು ತನ್ನ ಧಾರಾಳವಾದ ಪ್ರೀತಿ ರಸವನ್ನು ಪವಿತ್ರಾತ್ಮನ ಮೂಲಕ ನಮ್ಮ ಹೃದಯದಲ್ಲಿ ಆತನು ಸುರಿಸಿದ್ದಾನೆ. ನಾವು ಪ್ರೀತಿ ಸ್ವರೂಪಿಯಾದ ದೇವರಿಗೆ ಕ್ರಿಸ್ತನಲ್ಲಿ ಪ್ರೀತಿ ಸ್ವರೂಪಿಯಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ. ನಾವು ಆತನ ನಿರ್ಮಾಣವಾಗಿದ್ದೇವೆ, ನಾವು ಆತನಿಂದ ಹುಟ್ಟಿದ್ದೇವೆ. ಪ್ರೀತಿಯ ಗುಣಗಳೇನಿದೆ? ಪ್ರೀತಿ ಬಹು ತಾಳ್ಮೆ ಉಳ್ಳದು, ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಮರ್ಯಾದೆಗೆಟ್ಟು ನಡೆಯುವುದಿಲ್ಲ, ಅಪಕಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಇಡೀ ದಿನ ಆಲೋಚನೆ ಮಾಡೋದಿಲ್ಲ, ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ, ಸ್ವಪ್ರಯೋಜನ ಹುಡುಕುವುದಿಲ್ಲ, ಇನ್ನೊಬ್ಬರಿಗೆ ಅನ್ಯಾಯವಾದ್ದನ್ನು ನೋಡಿ ಯಾವತ್ತೂ ಸಂತೋಷ ಪಡುವುದಿಲ್ಲ. ಎಲ್ಲ ಒಳ್ಳೆಯದನ್ನು ನಂಬುತ್ತದೆ, ಎಲ್ಲ ಒಳ್ಳೆಯದನ್ನು ಸಹಿಸಿಕೊಳ್ಳುತ್ತದೆ, ಎಲ್ಲ ಒಳ್ಳೆಯದನ್ನು ನಿರೀಕ್ಷಿತ ಪಿಕ್ಚರ್ ಮಾಡುತ್ತದೆ, ಪಿಕ್ಚರ್ ಮಾಡುತ್ತೆ, ಇನ್ನೊಬ್ಬರ ಒಳ್ಳೆಯದನ್ನು ನೋಡುತ್ತದೆ. Praise God. ದೇವರು ಒಳ್ಳೆಯವನಾಗಿದ್ದಾನೆ, ಆತನ ಪವಿತ್ರ ಆತ್ಮನು ಪರಿಶುದ್ಧನಾಗಿದ್ದಾನೆ. ನಾವು ಪರಿಶುದ್ಧ ಜೀವಿತವನ್ನು ಜೀವಿಸಬೇಕಾದರೆ, ಪ್ರೀತಿಯ ಜೀವಿತವನ್ನು ಜೀವಿಸಬೇಕಾದರೆ, ನಾವು ನಮ್ಮ ಬಲ ನಮ್ಮ ಶಕ್ತಿಯಿಂದ ನಾವು ಪ್ರೀತಿಯ ಜೀವಿತವನ್ನು ಜೀವಿಸಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ದೇವರು ತನ್ನ ಆತ್ಮವನ್ನು ಕೊಟ್ಟಿದ್ದಾನೆ. ಈ ಆತ್ಮದ ಎಲ್ಲ ಕ್ಯಾರೆಕ್ಟರ್ಗಳನ್ನು, ಗುಣಗಳನ್ನು ನಾವು ಗ್ರಹಿಸಿದಾಗ ಆ ಗುಣಗಳು ನಮ್ಮಲ್ಲಿ ಮ್ಯಾನಿಫೆಸ್ಟ್ ಆಗುತ್ತವೆ. ಆತನು ನಮ್ಮ ಆಲೋಚನೆಗಳಲ್ಲಿ ಆಲೋಚನೆ ಮಾಡುತ್ತಾನೆ. ಓಕೆ, ನಮ್ಮ ಫೀಲಿಂಗ್ಗಳಲ್ಲಿ ಆತನು ಫೀಲ್ ಮಾಡುತ್ತಾನೆ, ನಮ್ಮ ಇಮೋಷನ್ಗಳಲ್ಲಿ ಆತನು ಫೀಲ್ ಮಾಡುತ್ತಾನೆ. Then we will become the expression of his love, expression of his grace, expression of his wisdom, expression of his character. ನಾವು ಆತನ ಗುಣಗಳ ಒಂದು ಪ್ರಕಾಶವಾಗುತ್ತೇವೆ. ಯಾಕಂದರೆ ಪವಿತ್ರಾತ್ಮ ನಮ್ಮ ಒಳಗಿದೆ. ಯಾವಾಗ ನಾವು ಪವಿತ್ರಾತ್ಮನನ್ನು ಗ್ರಹಿಸ್ತೇವೆ, ನಾವು ದೇವರ ಹಾಗೆ ನಡೆಯಲು, ದೇವರ ಹಾಗೆ ಮಾತಾಡಲು, ದೇವರ ಹಾಗೆ ಪ್ರೀತಿಸಲು ಶಕ್ತರಾಗುತ್ತೇವೆ. ನಮ್ಮ ಬಲ, ನಮ್ಮ ಶಕ್ತಿಯಿಂದ ದೇವರು ನಮಗೆ ಕಾಪಿ ಮಾಡಲಿಕ್ಕೆ ಹೇಳಿಲ್ಲ. Ephesians five chapter one verse, ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಕ್ಷಮಿಸಿದಂತೆ ಬೈಬಲ್ ಹೇಳ್ತದೆ, ಆತನ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸಿರಿ. That means ನೀವು ಕೂಡ ಅದನ್ನು ಅನುಸರಿಸಿರಿ, ಕಾಪಿ ಮಾಡ್ರಿ ಅಂತ ಹೇಳ್ತದೆ. ನೀವು ಕ್ಷಮಿಸಿರಿ, ಓಕೆ, ಕಾಪಿ ಮಾಡ್ರಿ. Act like God, believe like God, speak like God, see like God, think like God. ದೇವರ ಹಾಗೆ ಆಲೋಚನೆ ಮಾಡ್ರಿ, ದೇವರ ಹಾಗೆ ನಂಬಿರಿ, ದೇವರ ಹಾಗೆ ಮಾತಾಡ್ರಿ. ಯಾಕೆ ದೇವರು ನಮ್ಮಷ್ಟಕ್ಕೆ ನೀವು ಹಾಗೆ ಮಾಡ್ರಿ ಅಂತ ಹೇಳಿಲ್ಲ. ತನ್ನ ಆತ್ಮವನ್ನು ನಮಗೆ ಕೊಟ್ಟಿದ್ದಾನೆ. ಪವಿತ್ರಾತ್ಮನನ್ನು ನಮ್ಮ ಒಳಗೆ ಆತನು ಕಳಿಸ್ತಾನೆ. ಆ ಪವಿತ್ರಾತ್ಮ ನಮ್ಮ ಒಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಆತನು ವಾಸ ಮಾಡುತ್ತಾನೆ. ನಿಮಗೆ ಫೀಲ್ ಆಗಲಿ, ಫೀಲ್ ಆಗದೆ ಹೋಗಲಿ, ನಿಮಗೆ ಅನ್ನಿಸ್ಲಿ ಅನಿಸದೇ ಇರಲಿ, ಬಟ್ ಪವಿತ್ರಾತ್ಮ ನಿಮ್ಮ ಒಳಗೆ ವಾಸ ಮಾಡುತ್ತಾನೆ. ಯಾರು ನೀವು ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದ್ದೀರೋ, ಎಲ್ಲಿ ಕೂಡ ಇದ್ದರೂ, ಯಾವ ಕಂಟ್ರಿಯಲ್ಲಿ ಇರ್ಬೋದು, ಯಾವ ಡಿನಾಮಿನೇಷನಲ್ಲಿ ಇರ್ಬೋದು, ಒಂದು ನೆನಪಿಟ್ಟುಕೊಳ್ಳ್ರಿ, ಪವಿತ್ರಾತ್ಮನು ನಿಮ್ಮ ಒಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ವಾಸ ಮಾಡುತ್ತಾನೆ.
He lives in you. ಈ ಸತ್ಯವನ್ನು ನೀವು ನಂಬಿರಿ. ನಂಬುವವರ ಹೊಟ್ಟೆಯ ಒಳಗಿಂದ ಜೀವಕರವಾದ ಹೊಳೆಗಳು ಹರಿಯುತ್ತವೆ. ನಂಬುವವರಿಂದ ಮಾತ್ರ ಈ ಕ್ಯಾರೆಕ್ಟರ್ಗಳು ಮ್ಯಾನಿಫೆಸ್ಟ್ ಆಗುತ್ತವೆ. ನೀವು ನಂಬುವುದಿಲ್ಲ ಅಂತ ಹೇಳಿದರೆ ಆ ವಾಕ್ಯದಿಂದ ನಿಮ್ಗೆ ಏನು ಪ್ರಯೋಜನ ಆಗುವುದಿಲ್ಲ, ಅಥವಾ ನಿಮ್ಮ ಒಳಗೆ ಇದ್ದ ಪವಿತ್ರಾತ್ಮನಿಂದ ಕೂಡ ನಿಮಗೆ ಯಾವ ಪ್ರಯೋಜನ ಉಂಟಾಗುವುದಿಲ್ಲ. ನೀವು ನಂಬಿದಾಗ ಆ ಪವಿತ್ರಾತ್ಮನ ಬೆನಿಫಿಟ್ಗಳನ್ನು, ಆ ಸಾಮರ್ಥ್ಯವನ್ನು, ಆ ಕೌನ್ಸಿಲನ್ನು, ಆ ಒಂದು ಸ್ಟ್ರೆಂತನ್ನು ನೀವು ಅನುಭವಿಸ್ತೀರಿ. ಆತನ ಗುಣಶಕ್ತಿಗಳನ್ನು ನೀವು ಅನುಭವಿಸ್ತೀರಿ. ನೀವು ದೇವರ ಹಾಗೆ ಮಾತಾಡುತ್ತೀರಿ, ದೇವರ ಹಾಗೆ ನೀವು ನಂಬುತ್ತೀರಿ. ದೇವರು ನಮಗೆ ತನ್ನ ಆತ್ಮದಲ್ಲಿ ಪಾಲನ್ನು ಕೊಟ್ಟಿದ್ದಾನೆ. ಓಕೆ, ನಾವು ದೇವರೊಂದಿಗೆ ಒಂದೇ ಆತ್ಮವಾಗಿದ್ದೇವೆ. We are one spirit with him. ಈ ಸತ್ಯಾಂಶಗಳನ್ನು ನೀವು ಧ್ಯಾನ ಮಾಡಿರಿ. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಮೆಡಿಟೇಟ್ ಮಾಡಿರಿ ಸತ್ಯಾಂಶಗಳನ್ನು. ಈ ಸತ್ಯಾಂಶಗಳನ್ನು ಮೆಡಿಟೇಟ್ ಮಾಡಿದಾಗ ನಿಮ್ಮ ಜೀವಿತ ಬದಲಾಗುತ್ತದೆ. ನೀವು ದ್ವೇಷದ ವ್ಯಕ್ತಿ ಹೋಗಿ ಪ್ರೀತಿಯ ವ್ಯಕ್ತಿ ಆಗುತ್ತೀರಿ. ನೀವು ಸ್ವಾರ್ಥಿಯಾಗಿ ಹೋಗಿ ನೀವು ಅನೇಕರನ್ನು ಕರುಣಿಸುವ ವ್ಯಕ್ತಿ ಆಗುತ್ತೀರಿ. ನೀವು ಡಿಪ್ರೆಷನ್ನ ವ್ಯಕ್ತಿ ಹೋಗಿ ಒಂದು ಸಮಾಧಾನದ ವ್ಯಕ್ತಿಯಾಗಿ ಬದಲಾಗುತ್ತೀರಿ. ನಿರುತ್ಸಾಹ ಇರುವ ವ್ಯಕ್ತಿ ಹೋಗಿ ಯಾವಾಗಲೂ ಉತ್ತೇಜನ ಇರುವ ಆನಂದದ ವ್ಯಕ್ತಿಯಾಗಿ ನೀವು ಬದಲಾಗುತ್ತೀರಿ. ಈ ನಿರುತ್ಸಾಹ ಎಂಬುವಂಥದ್ದು ಅದು ಪ್ರಿಯರೇ ದೇವರಿಂದ ಬರುವಂಥದ್ದಲ್ಲ, ದುರಾತ್ಮಗಳಿಂದ ಬರುವಂಥದ್ದು. ಈ ನಿರುತ್ಸಾಹ ನಿಮ್ಮಲ್ಲಿ ಬಂತಂತ ಹೇಳಿದರೆ ಅದು ನಿಮ್ಮ ಎಮೋಷನಲ್ ಫೀಲಿಂಗ್ ಅಲ್ಲ. ನಿರುತ್ಸಾಹ ಎಂಬುವಂಥದ್ದು ದುಷ್ಟನು ನಿಮ್ಮ ಆಲೋಚನೆಗಳಲ್ಲಿ ಆಲೋಚಿಸಿ ನಿಮ್ಮ ಎಮೋಷನ್ಗಳಲ್ಲಿ ಫೀಲ್ ಮಾಡಿ ನೀವು ಮಾತಾಡುವಾಗ ಮಾತಾಡ್ತೀವಿ. Always you feel discouragement. Discouragement is indirectly attack of that enemy. ದುಷ್ಟನ ಒಂದು ಆಕ್ರಮಣ. ಕೆಲವೊಮ್ಮೆ ನಿಮಗೆ ನಿರುತ್ಸಾಹ ಬರ್ಬೋದು, ಅಥವಾ ಕಂಡಮ್ನೇಷನ್ ಬರ್ಬೋದು, ಕೆಲವೊಮ್ಮೆ ನಿರಾಶೆ ಬರ್ಬೋದು, ಜಿಗುಪ್ಸೆ ಬರ್ಬೋದು, ಸಾಯುವಂಥ ಆಲೋಚನೆ ಬರ್ಬೋದು. ಏನೇ ಬಂದರೂ ನಿಮಗೆ ಒಂದು ಗೊತ್ತಿರಬೇಕು, ಈ ಆಲೋಚನೆಗಳು ದೇವರಿಂದ ಬರುವಂಥದ್ದಲ್ಲ, ಇದು ಸೈತಾನ್ನಿಂದ ಬರುವಂಥದ್ದು, ಲೋಕದಲ್ಲಿರುವ ಒಂದು ಆತ್ಮನಿಂದ ಬರುವಂಥದ್ದು. ನಾವು ಯೇಸುವಿನ ರಕ್ಷಕನ ಒಡೆಯನನ್ನು ಅಂಗೀಕಾರ ಮಾಡಿದಾಗ ನಾವು ಪ್ರಾಪಂಚಿಕ ಆತ್ಮವನ್ನು ಹೊಂದಲಿಲ್ಲ. ದೇವರು ನಮಗೆ ದಯಪಾಲಿಸಿರುವ ಕೃಪಾವರಗಳನ್ನು ತಿಳಿದುಕೊಳ್ಳುವಂತೆ ದೇವರು ದಯಪಾಲಿಸುವ ಆತ್ಮವನ್ನು ನಾವು ಹೊಂದಿದವರಾಗಿದ್ದೇವೆ. ನಾವು ಆತ್ಮ ಸಂಬಂಧವಾಗಿ ದೇವರ ವಾಕ್ಯವನ್ನು ನಾವು ಧ್ಯಾನ ಮಾಡುವವರಾಗಿದ್ದೇವೆ. ಆತ್ಮ ಸಂಬಂಧವಾಗಿ ನಾವು ಮಾತಾಡುವವರಾಗಿದ್ದೇವೆ. ಆತ್ಮ ಸಂಬಂಧವಾಗಿ ನಾವು ದೇವರ ವಾಕ್ಯವನ್ನು ಗ್ರಹಿಸುವವರಾಗಿದ್ದೇವೆ. ಯಾವಾಗ ನೀವು ಆತ್ಮ ಸಂಬಂಧವಾಗಿ ಧ್ಯಾನ ಮಾಡುತ್ತೀರಿ, ಮೆಡಿಟೇಟ್ ಮಾಡುತ್ತೀರಿ, ನೀವು ದೇವರನ್ನು ಅನುಸರಿಸ್ತೀರಿ, ಆತನನ್ನು ಕಾಪಿ ಮಾಡುತ್ತೀರಿ, ಆತನನ್ನು ಇಮಿಟೇಟ್ ಮಾಡುತ್ತೀರಿ. ದೇವರು ಇದನ್ನೇ ಬಯಸ್ತಾನೆ, ಆತನನ್ನು ನೀವು ಅನುಸರಿಸಬೇಕು.
ಅದಕ್ಕೆ ಬೈಬಲ್ ದೇವರು ನಿಮ್ಮನ್ನು ಕ್ರಿಸ್ತನಲ್ಲಿ ಕ್ಷಮಿಸಿದಾನಲ್ಲ, ಅದರಂತೆ ದೇವರ ಪ್ರಿಯರಾದ ಮಕ್ಕಳಿಗೆ ತಕ್ಕ ಹಾಗೆ ಆತನನ್ನು ಅನುಸರಿಸಿರಿ. ಮಕ್ಕಳು ಅಂತ ಹೇಳಿದರೆ ಆತನಿಗೆ ಹುಟ್ಟಿದವರು. ದೇವರು ಸುಮ್ಮನೆ ನಮ್ಮನ್ನು ಮಕ್ಕಳಂತ ಕರೆಯಲಿಲ್ಲ, ನಾವು ಆತನಿಗೆ ಹುಟ್ಟಿದ್ದೇವೆ. ಯಾವ ದೇವದೂತ ಕೂಡ ದೇವರಿಗೆ ಹುಟ್ಟಲಿಲ್ಲ, ಯಾವ ಕ್ರಿಯೇಷನ್ ಕೂಡ ದೇವರಿಗೆ ಹುಟ್ಟಲಿಲ್ಲ, ಯಾವ ಪ್ರಾಣಿ ಕೂಡ ದೇವರಿಗೆ ಹುಟ್ಟಲಿಲ್ಲ, ಗಿಡ ಮರಗಳು ದೇವರಿಗೆ ಹುಟ್ಟಲಿಲ್ಲ. ನಾವು ದೇವರ ಸಂತಾನ. ದೇವರು ನಮ್ಮನ್ನು ಹುಟ್ಟಿಸಿದ್ದಾನೆ. ನಾವು ದೇವರ ರೀಪ್ರೊಡಕ್ಷನ್ ಆಗಿದ್ದೇವೆ, ನಾವು ದೇವರ ಪುನರ್ ಉತ್ಪತ್ತಿ ಆಗಿದ್ದೇವೆ. ಅದರಿಂದ ದೇವರು ನಮ್ಮನ್ನು ನಮ್ಮಲ್ಲಿ ಬಯಸ್ತಾನೆ. ನಾವು ಆತನ ಹಾಗೆ ಆಲೋಚನೆ ಮಾಡಬೇಕು, ಆತನ ಹಾಗೆ ನಂಬಬೇಕು. ಈ ಸತ್ಯಾಂಶಗಳನ್ನು ನಾವು ಧ್ಯಾನ ಮಾಡಬೇಕು, ಸತ್ಯಾಂಶಗಳನ್ನು ನಾವು ಮೆಡಿಟೇಟ್ ಮಾಡಬೇಕಂತ ದೇವರು ಬಯಸ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಕ್ರಿಸ್ತ ನಮ್ಮನ್ನು ಹೇಗೆ ಕ್ಷಮಿಸ್ತಾನೆ? ನಮ್ಮ ಪಾಪಗಳಿಗೋಸ್ಕರ ಆತನು ಸುಗಂಧ ವಾಸನೆಯಾಗಿ, ಕಾಣಿಕೆಯಾಗಿ, ಯಜ್ಞವಾಗಿ ತನ್ನನ್ನು ಆತನು ಸಮರ್ಪಿಸ್ತಾನೆ. ಯಾಕೆ? ಆತನು ನಮ್ಮನ್ನು ಪ್ರೀತಿ ಮಾಡಿದ್ದಾನೆ. ನಾವು ಒಳ್ಳೆಯವರಾಗಿದ್ದಾಗೋಸ್ಕರ ಆತನು ನಮ್ಮನ್ನು ಪ್ರೀತಿ ಮಾಡಲಿಲ್ಲ. ಬೈಬಲ್ ಹೇಳ್ತದೆ ರೋಮನ್ಸ್ ಫೈವ್ ಚಾಪ್ಟರ್ ಸಿಕ್ಸ್ ವರ್ಸಲ್ಲಿ, ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ಸಿ, ನಾವು ಒಳ್ಳೆಯವರಾಗಿದ್ದಕ್ಕೋಸ್ಕರ ಆತನು ಸುಗಂಧ ವಾಸನೆಯಾದ ಯಜ್ಞವಾಗಿ, ಕಾಣಿಕೆಯಾಗಿ ಸಮರ್ಪಣೆ ಮಾಡಿದಲ್ಲ. ನಾವು ಕೆಟ್ಟವರಾಗಿದ್ದೆವು, ಅಶಕ್ತರಾಗಿದ್ದೆವು, ದ್ರೋಹಿಗಳಾಗಿದ್ದೆವು, ಮೂರ್ಖರಾಗಿದ್ದೆವು, ದ್ವೇಷ ಮನಸ್ಸುಳ್ಳವರಾಗಿದ್ದೆವು, ಒಳ್ಳೆಯದನ್ನು ಪ್ರೀತಿಸಿದವರಾಗಿದ್ದೆವು. ಆ ಸಂದರ್ಭದಲ್ಲಿ ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದ. ಕ್ರಿಸ್ತನು ನಮ್ಮನ್ನು ಪ್ರೀತಿ ಮಾಡಿದ. ನಾವು ಅಶಕ್ತರಾಗಿದ್ದಲ್ಲಿ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡನು. ಎಂಟನೇ ವಚನ ಹೇಳ್ತದೆ, ಐದು ಎಂಟು ರೋಮನ್ಸ್. ಆದರೆ ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸ್ತಾನೆ. ನಾವು ದೇವರನ್ನು ಪ್ರೀತಿ ಮಾಡಿದಲ್ಲ, ನಾವು ದೇವರನ್ನು ಹುಡುಕಿದ್ದಲ್ಲ, ನಾವು ಕೆಟ್ಟು ಹೋಗಿದ್ದೆವು, ನಾವು ದೇವರನ್ನು ಹುಡುಕಲಿಲ್ಲ. ಆ ಸಂದರ್ಭದಲ್ಲಿ ದೇವರು ನಮ್ಮನ್ನು ಪ್ರೀತಿ ಮಾಡಿದ. ಯಾರ ಮೂಲಕ ಸುವಾರ್ತೆಯನ್ನು ನಮಗೆ ಕೊಟ್ಟ. ನಾವು ಹುಡುಕಲಿಲ್ಲ, ಆತನು ಯಾರ ಮುಖಾಂತರ ನಮ್ಮನ್ನು ಹುಡುಕಿ ನಮ್ಮನ್ನು ರಕ್ಷಿಸಿದ. ಇವತ್ತು ದೇವರು ಆತನ ಒಳ್ಳೆಯ ಒಂದು ಪಾತ್ರೆಗಳನ್ನಾಗಿ, ಸಾಧನವಾಗಿ ನಮ್ಮನ್ನು ಇಟ್ಟಿದ್ದಾನೆ. ನಾವು ಅದೇ ರೀತಿಯಲ್ಲಿ ನಾವು ದೇವರ ಆತ್ಮನಿಂದ ನಡೆಸಲ್ಪಡಬೇಕು. ಇತರಿಗೋಸ್ಕರ, ದೇವರನ್ನು ಹುಡುಕದವರಿಗೋಸ್ಕರ ಕೂಡ ನಾವು ಪ್ರಾರ್ಥನೆ ಮಾಡಬೇಕು. ಓಕೆ, ಇದು ನಮ್ಮ ಜವಾಬ್ದಾರಿ. ದೇವರು ನಮ್ಮ ಮೂಲಕ ಅನೇಕರನ್ನು ಹುಡುಕುತ್ತಾನೆ. ದೇವರು ನಮ್ಮ ಮೂಲಕ ಅನೇಕರನ್ನು ರಕ್ಷಿಸ್ತಾನೆ. ದೇವರು ನಮ್ಮ ಮೂಲಕ ಅನೇಕರನ್ನು ಅಂಧಕಾರದ ದೊರೆತನದಿಂದ ಬಿಡುಗಡೆ ಮಾಡುತ್ತಾನೆ. If you willing vessel, ಒಂದು ಒಪ್ಪುವ ಪಾತ್ರೆಯಾಗಿರುವುದಾದರೆ ದೇವರು ನಿನ್ನನ್ನು ಉಪಯೋಗಿಸ್ತಾನೆ. Praise God. ದೇವರನ್ನು ಅನುಸರಿಸಿ ಅಂತ ಹೇಳಿದರೆ ಆತನು ಪ್ರೀತಿಸಿದಂತೆ ನಾವು ಒಬ್ಬರನ್ನು ಪ್ರೀತಿಸಬೇಕು. ಪಾಪಿಗಳನ್ನು ನೋಡುವಾಗ ನಾವು ಹೊಟ್ಟೆ ಕಿಚ್ಚು ಪಡುವುದಲ್ಲ. ನಾವು ಪಾಪಿಗಳನ್ನು ನೋಡುವಾಗ ಬಿಟರ್ನೆಸ್ ಇಡುವಂಥದ್ದಲ್ಲ. We need to pray for them. ಒಂದು ಕಾಲದಲ್ಲಿ ನಾವು ಅದೇ ರೀತಿ ಇದ್ದೆವು, ಬಟ್ ಕ್ರಿಸ್ತ ನಮ್ಮನ್ನು ಪ್ರೀತಿ ಮಾಡಿದ. ಪ್ರೇರೆ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ನೀವು ಯಾರು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ನೀವು ಇಷ್ಟರವರೆಗೆ ಯೇಸುವನ್ನು ರಕ್ಷಕನು ಒಡೆಯನೆಂದು ಅಂಗೀಕಾರ ಮಾಡದಿದ್ದರೆ ಈ ಸಮಯ ನಿಮ್ಮ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡ್ರಿ. Make a commitment and receive Jesus in your heart. ನಿಮ್ಮ ಹೃದಯದಲ್ಲಿ ಆತನು ಕರೆಯಿರಿ. ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. I will lead you in prayer. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿ ಇದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. Thank you Lord. ಕ್ರಿಸ್ತನು ದೇವರು ನಮ್ಮನ್ನು ಕ್ರಿಸ್ತನಲ್ಲಿ ಕ್ಷಮಿಸಿದಂತೆ ನಿನ್ನ ಪ್ರಿಯರಾದ ಮಕ್ಕಳಿಗೆ ತಕ್ಕಂತೆ ನಾವು ನಿನ್ನನ್ನು ಅನುಸರಿಸುವಂತೆ ನಿನ್ನ ಆತ್ಮನನ್ನು ನಮಗೆ ನೀನು ಅನುಗ್ರಹ ಮಾಡಿದ್ದಿ. ನಾವು ನಿನ್ನ ಹಾಗೆ ನಿನ್ನ ಆತ್ಮದಿಂದ ನಡೆಸಲ್ಪಡುತ್ತೇವೆ. ನಾವು ಜಯಶಾಲಿಗಳಿಗಿಂತ ಜಯಶಾಲಿಗಳು. Thank you Father. ಪವಿತ್ರಾತ್ಮನ ಕೆಲಸವು ನಮ್ಮ ಮೂಲಕ ಆಗುತ್ತಿರುವುದಕ್ಕೋಸ್ಕರ ಸ್ತೋತ್ರ. ಎಲ್ಲ ಘನತೆಯನ್ನು ನಿನಗೆ ಸಲ್ಲಿಸ್ತೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರಿಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ಪ್ರಾರ್ಥಿಸ್ತೇನೆ. ಜ್ಞಾನ ವಿವೇಕದ ಆತ್ಮವನ್ನು ಕೊಟ್ಟು ಇವರು ನಡೆಸಲ್ಪಡಲಿ. ಇವರ ಭವಿಷ್ಯದ ಎಲ್ಲ ಬಾಗಿಲುಗಳು ತೆರೆಯಲ್ಪಡಲಿ. ಇವರು ಎಲ್ಲರಿಂದ ಇವರಿಗೆ ಶುಭ ಉಂಟಾಗಲಿ. ನೀರಾವರಿಯಲ್ಲಿ ಬೆಳೆದ ಮರದಂತೆ ಇವರು ತಕ್ಕ ಕಾಲದಲ್ಲಿ ಫಲ ಕೊಟ್ಟು ಇವರು ಅನೇಕರಿಗೆ ಆಶೀರ್ವಾದವಾಗಲಿ ಯೇಸು ನಾಮದಲ್ಲಿ ತಂದೆ, Amen, amen, amen. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ತನಕ ಇದೇ ಕಾರ್ಯಕ್ರಮವನ್ನು ನೀವು ನಮ್ಮ ಯೂಟ್ಯೂಬಲ್ಲಿ ಚಾನಲಲ್ಲಿ ನೀವು ವೀಕ್ಷಿಸ್ಬೋದು. ನಮ್ಮ YouTube channel Word of Victory Church Udupi ಅಥವಾ Pastor Roshan Lobo ಹಾಕಿದರೆ ನಿಮಗೆ ಸಿಗ್ತದೆ. ಸಬ್ಸ್ಕ್ರೈಬ್ ಮಾಡದಿದ್ದು ಸಬ್ಸ್ಕ್ರೈಬ್ ಮಾಡಿರಿ. ಸಂಜೆ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಏಳು ಹದಿನೈದರಿಂದ ಎಂಟು ಗಂಟೆವರೆಗೆ ನಾವು ಲೈವ್ ಮಾತಾಡ್ತೇನೆ. ಕೆಲವೊಮ್ಮೆ ಪ್ರೀಮಿಯರ್ ಹಾಕಲ್ಪಡ್ತದೆ. ಬಟ್ ನೀವು ಎವ್ರಿ ಡೇ ವಾಕ್ಯವನ್ನು ಕೇಳಿರಿ, ಕೇಳುವಂಥ ರೂಢಿಯನ್ನು ಮಾಡಿರಿ. ಓಕೆ, ಕಂಟಿನ್ಯೂ ಆಗಿ ಬಿಗ್ ಜೆ ಟಿ ವಿ ಮತ್ತು ನಮ್ಮ ವರ್ಡ್ ಆಫ್ ವಿಕ್ಟ್ರಿ ಚಾನಲಲ್ಲಿ ಜಯದ ವಾಕ್ಯ ಕಾರ್ಯಕ್ರಮ ವೀಕ್ಷಿಸಿ. You bless. Amen.